ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಕನ್ನಡ ಸುದ್ದಿ ಸಮಾಚಾರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ gicchi giligili ಶೋ ಮತ್ತು ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನ ಅಭಿಮಾನಿಯಾಗಿದ್ದರೆ ತಪ್ಪದೇ ಈ ವಾರದ ಎಪಿಸೋಡನ್ನು ಮಿಸ್ ಮಾಡದೆ ನೋಡಿ. ಏಕೆಂದರೆ ಈ ವಾರದ ಎಪಿಸೋಡ್ನಲ್ಲಿ ಒಂದೇ ಸ್ಟೇಜ್ನಲ್ಲಿ ನಗು ಮತ್ತು ಮಗುವಿನ ಮಹಾಸಂಗಮ ನಡೆಯಲಿದೆ. nannamma super star ಮತ್ತು gicchi giligili ಶೋ ಮಹಾಮಿಲನವಿದೆ. ಲೆಕ್ಕವಿಲ್ಲದಷ್ಟು ಹರಟೆ ಮತ್ತು ತರಳೆ ನಡೆಯುತ್ತದೆ. ವೀಕ್ಷಕರೇ, ಈ ವಾರದ ಮಹಾಮಿಲನದ ಸಂಚಿಕೆ ಬಹಳ ಅದ್ಭುತವಾಗಿದೆ ಅಂತಾನೆ ಹೇಳಬಹುದು. ಈ ಮಹಾಮಿಲನ ಸಂದರ್ಭದಲ್ಲಿ ಆಂಕರಿಂಗ್ ಸುಷ್ಮಾ ಅವರು ಪ್ರಶಾಂತ್ಗೆ ನೀನು ಎಮ್ಮೆನಾ ಅಥವಾ ಕರಡಿನಾ ಎಂದು ಕೇಳುತ್ತಾರೆ. ಈ ರೀತಿಯಾದ ಪ್ರಶ್ನೆ ಯಾಕೆ ಕೇಳುತ್ತಾರೆ? ಇದಕ್ಕೆ ಪ್ರಶಾಂತ್ ಅವರ ಉತ್ತರ ಏನು? ಇದನ್ನು ಕೇಳಿದ ನಂತರ ಪ್ರಶಾಂತ್ ನಾನು ಎಮ್ಮೆ ಎಂದು ಉತ್ತರಿಸುತ್ತಾರೆ. ಆನಂತರ nannamma super star ಮಕ್ಕಳೆಲ್ಲರೂ ಪ್ರಶಾಂತ್ ಅವರಿಗೆ ಹೊಡೆಯಲು ಆರಂಭಿಸುತ್ತಾರೆ. ಪ್ರಶಾಂತ್ ಅವರಿಗೆ ಈ ರೀತಿ nannamma super star ಮಕ್ಕಳು ಏಕೆ ಹೊಡೆಯುತ್ತಾರೆ? ಇದನ್ನು ನಾವು ನೋಡಲು ಶನಿವಾರದ ಸಂಚಿಕೆ ಬರುವವರೆಗೂ ಕಾಯಬೇಕು. ಆನಂತರ ದೇಶಪಾಂಡೆ ಚಂದ್ರಪ್ರಭಾ ಅವರಿಗೆ ಮೊಮ್ಮಕ್ಕಳಿಗೆಲ್ಲ ಒಂದು ಪದ್ಯವನ್ನು ಹೇಳಿಕೊಡು ಎಂದು ಹೇಳುತ್ತಾರೆ. ಅದಕ್ಕೆ ಚಂದ್ರಪ್ರಭಾ ಅವರು twinkle twinkle little star, how many men in the star star ಎಂದು ಹೇಳುತ್ತಾರೆ. ಇದಕ್ಕೆ ಅಲ್ಲಿ ಇದ್ದ ಪ್ರತಿಯೊಬ್ಬರೂ ಬಿದ್ದು ಬಿದ್ದು ನಗುತ್ತಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಪ್ರಶಾಂತ್ ಅವರಿಗೆ ಮಕ್ಕಳು ಏಕೆ ಹೊಡೆದಿರಬಹುದು ಎಂದು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.